Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪಕ್ಷ ಸೇರ್ಪಡೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನಷ್ಟು ಬಲ ಹೆಚ್ಚಾಗಿದೆ ಎಂದ ಜಿಲ್ಲಾಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ. ಟಿ ಶೆಟ್ಟಿಗೇರಿ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ. ಶಾಸಕ ಎ.ಎಸ್. ಪೊನ್ನಣ್ಣನವರ ಸಮ್ಮುಖದಲ್ಲಿ ಹಲವು ಪ್ರಮುಖರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ತೀತಿರ ಪ್ರಭು, ಅಪ್ಪಚ್ಚಂಗಡ ಮೋಟಯ್ಯ ಸೇರಿದಂತೆ ಗಣ್ಯರ ಉಪಸ್ಥಿತಿ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ನಾಗರಿಕರು.
ಪ್ರಮುಖ ಅಜೆಂಡಾ ಅಂದರೆ ಪಕ್ಷದ ಸೇರ್ಪಡೆ. ಬೇರೆ ಅನ್ಯ ಪಕ್ಷಗಳಲ್ಲಿ ಇರ್ತಕ್ಕಂಥ ಅನೇಕ ಜನರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಧ್ಯೇಯ ಸಿದ್ಧಾಂತವನ್ನು, ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀಮಾನ್ ಸಾರಿ I'm suffering from ಅವರ ನೇತೃತ್ವದಲ್ಲಿ ಅಚಲವಾದಂಥ ನಂಬಿಕೆ ವಿಶ್ವಾಸವನ್ನು ಇಟ್ಟು ಇವತ್ತು ಪಕ್ಷ ಸೇರ್ಪಡೆಗೆ ಜನರು ತಾಮುಂದು ತಾನ್ಮುಂದು ಅಂತ ಬರ್ತಾ ಇದ್ದಾರೆ. ಅದರ ಭಾಗವಾಗಿ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಟಿ ಶೆಟ್ಟಿಗೇರಿಯಲ್ಲಿ ಆಯೋಜನೆ ಮಾಡಿದ್ದೀವಿ. ಆದ್ದರಿಂದ ಇವತ್ತು ನಾವು ಈಗ ಪಕ್ಷದ ಕಾರ್ಯಕ್ರಮವನ್ನು ಮಾಡಲು ಪ್ರಾರಂಭಿಸೋಣ.
ವಿವಿಧ ಘಟಕಗಳ ಅಧ್ಯಕ್ಷರು ಮತ್ತು ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದ ನಮ್ಮ ವಿರಾಜಪೇಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಎ.ಎಸ್. ಪೊನ್ನಣ್ಣವರು ಮತ್ತು ಜಿಲ್ಲಾಧ್ಯಕ್ಷರಾದಂಥ ಧರ್ಮಜ ಉತ್ತಪ್ಪನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮಾನ್ ನವೀನ್ರವರು ಮತ್ತು ನಮ್ಮ ವಲಯ ಅಧ್ಯಕ್ಷರಾದ ತೀತಿರ ಪ್ರಭು ಸುಬ್ಬಯ್ಯನವರು ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ಹಿರಿಯರಾದ ನಮ್ಮ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ಕಟ್ಟಡ ವಿಶ್ವನಾಥ್ ಅವರು ಮತ್ತು ಎಲ್ಲ ಕಾರ್ಯಕರ್ತ ಬಂಧುಗಳು, ಭಗಿನಿಯರು ಎಲ್ಲ ಆಗಮಿಸಿದ್ದಾರೆ. ಅವರಿಗೆ ಟಿ ಶೆಟ್ಟಿಗೇರಿ ವಲಯ ಕಾಂಗ್ರೆಸ್ಸಿನ ವತಿಯಿಂದ ನಾನು ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ. ಕಾರ್ಯಕ್ರಮ ಇದೊಂದು 2 ತಿಂಗಳ ಹಿಂದೆ ಆಗಬೇಕಾಗಿತ್ತು. ಆದರೆ ಕಾರಣಾಂತರದಿಂದ ಮದುವೆ, ಪೂಜೆ, ಇಂಥ ಸಾವು, ಇಂಥ ಇದರಿಂದ ಅದು ಮುಂದೂಡ್ತಾ ಮುಂದೂಡ್ತಾ ಇವತ್ತಿಗೆ ಅದು ಡೇಟ್ ಫಿಕ್ಸ್ ಆಯಿತು. ಅದಕ್ಕೆ ಶಾಸಕರು ಸಹ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಂತೋಷದಿಂದ ಒಪ್ಪಿ ಬಂದಿದ್ದಾರೆ. ಇವತ್ತು 2-3 ಎಜೆಂಡಾನೇ ಇರೋದು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಸಹ ಟಿ ಶೆಟ್ಟಿಗೇರಿ ವಲಯದಿಂದ ಏರ್ಪಡಿಸಲಾಗಿದೆ. ಎಲ್ಲ ಕಾರ್ಯಕರ್ತರು, ಹಿತೈಷಿಗಳು ಕಾಂಗ್ರೆಸ್ ಪಕ್ಷದ ಸಭೆಯ ನಂತರ ಊಟ ಮಾಡಿ ತೆರಳಬೇಕಾಗಿ ಸಹ ನಾನು ಎಲ್ಲರಲ್ಲಿ ವಿನಂತಿಸುತ್ತೇನೆ. ಹಾಗೆಯೇ ಇವತ್ತಿನ ಈ ಪಕ್ಷ ಸೇರ್ಪಡೆ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಾನು ಗಣೇಶನ ನಮ್ಮ ಅಧ್ಯಕ್ಷರು ಮತ್ತು ವಲಯ ಅಧ್ಯಕ್ಷರು ಮತ್ತು ಆಲೆಮಾಡ ಸೋಮಣ್ಣವರು ಎಲ್ಲ ಕಾರ್ಯಕರ್ತರು ನಮ್ಮದು ಹೆಚ್ಚಿನ ಇದಾಗಿ ಮ್ಯಾಕ್ಸಿಮಮ್ ಏನು BJPಯ ನಿಷ್ಠಾವಂತ ಕಾರ್ಯಕರ್ತರಿದ್ದರೆ ಅವರು ಇವತ್ತು ಪಕ್ಷಕ್ಕೆ ಸೇರ್ಪಡೆಗೆ ಒಂದು ಸಂತೋಷದಿಂದ ಒಪ್ಪಿ ಬಂದಿರ್ತಾರೆ. ಅದರ ಜೊತೆಯಲ್ಲಿ ಅವರ ಸ್ವಲ್ಪ ಬೇಡಿಕೆಯೂ ಸಹ ಇದೆ. ಅದನ್ನು ಈ ಮೊದಲೇ ನಾವು MLA ಸಾಹೇಬರಿಗೆ ತಿಳಿಸಿದ್ದೀವಿ. ಅವರು ಏನು ಬಂದಿದ್ದಾರೆ, ಅವರು ಸ್ವಂತ ಸ್ವಲ್ಪ ಅವರ ಹಿತವನ್ನು ಸಹ ಒಂದು ಪಾಯಿಂಟಲ್ಲಿ ಇಟ್ಟು ಬಂದಿದ್ದಾರೆ. ಅದಕ್ಕೆ ಶಾಸಕರು ಪರಿಹಾರ ಒದಗಿಸಿಕೊಡ್ತಾರೆ ಅಂತ ನಮಗೆ ಒಂದು ಆಶ್ವಾಸನೆ ಇದೆ. ಅದರ ಪ್ರಕಾರ ಅವರಿಗೂ ಸಹ ಇವತ್ತು ಪಕ್ಷ ಸೇರ್ಪಡೆ ಆದಮೇಲೆ ಸಾಹೇಬ್ರ ಜೊತೆಯಲ್ಲಿ ಡೈರೆಕ್ಟ್ ಮಾತಾಡ್ಬೋದು, ಏನು ಅವರ ಸಮಸ್ಯೆ ಇದೆ ಅದನ್ನು ಸಾಹೇಬ್ರ ಜೊತೆ ಮಾತಾಡ್ಬೋದು. ಯಾಕೆಂತ ಹೇಳಿದ್ರೆ ಇಡೀ ಕೊಡಗಿನ ಉದ್ದಗಲಕ್ಕೆ ಅವರ ಹತ್ರ 1 ಲಕ್ಷ ಕಿಲೋಮೀಟರಷ್ಟು ರಸ್ತೆಯ ಕಾಮಗಾರಿಗೆ ಅರ್ಜಿಗಳು ಬಂದಿದೆ. ಈಗ ಇವತ್ತು ಸಹ ಒಂದು 30ರಿಂದ 40 ಅರ್ಜಿ ಬರ್ಬೋದು ಅಂತ ಅನಿಸ್ತಾ ಇದೆ. ಇವತ್ತೊಂದು 30ರಿಂದ 40 ಜನ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಅವರು ಇವತ್ತಿನ ದಿವಸ ಸೇರಿ ಅವರ ಕಾರ್ಯಕ್ರಮ ಸಾಹೇಬರ ಮುಖಾಂತರ ಏನು ನೆರವೇರಿಸಿದರೆ ನಮಗೆ ಇಲ್ಲಿ ಟಿ ಶೆಟ್ಟಿಗೇರಿ ವಲಯದಲ್ಲಿ ಕೆಲಸ ಮಾಡೋಕ್ಕೆ ಬಹಳ ಒಂದು ಅನುಕೂಲ ಆಗ್ತದೆ. ಯಾಕೆಂದರೆ ಕಾರ್ಯಕರ್ತರ ಪಡೆ ಒಂದು ಸ್ಟ್ರೆಂತ್ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ಸಾಹೇಬರ ಸಮ್ಮುಖದಲ್ಲಿ ಪೊನ್ನಣ್ಣ ಸರ್ರ ನೇತೃತ್ವದಲ್ಲಿ ಅವರ ಏನು ಕುಂದುಕೊರತೆ ಇದೆ ಅದು ಇವತ್ತು ಒಂದು ನೇರ ಒಂದು ವ್ಯವಸ್ಥೆಗೆ ಒಂದು ಸರಿಯಾಗಲಿ ಅಂತ ನಾನು ಹಾರೈಸ್ತಾ ಬಂದ ಎಲ್ಲ ಕಾರ್ಯಕರ್ತರಿಗೆ ಸ್ವಾಗತವನ್ನು ಬಯಸ್ತಾ ನಾನು ನಿಮಗೆ ಸುಸ್ವಾಗತವನ್ನು ಕೋರ್ತೇನೆ. ಇವತ್ತು ಮೇ 10ನೇ ತಾರೀಕು ಇಷ್ಟು ಜನ ನಮ್ಮ ಶಾಸಕರ ಕೆಲಸ ಕಾರ್ಯಗಳು ಮತ್ತು ಅವರ ಉದಾರತೆಯನ್ನು ಮೆಚ್ಚಿ ಇವತ್ತು ನಾವು ಚುನಾವಣೆ ಟೈಮಲ್ಲಿ ಹೋದಾಗ ಇವ್ರದ್ದು ಒಂದು ಟೀಮ್ ಮುಂದ್ಗಡೆಯಿಂದ ಪ್ರಚಾರ ಮಾಡ್ತಾ ಬರ್ತಾಯಿದ್ದು ನಮ್ಮ ಶಾಸಕರಿಗೆ ವಿರುದ್ಧವಾಗಿ. ಇವತ್ತು ಅವರು ಶಾಸಕರ ಕಾರ್ಯವೈಖರಿಯನ್ನು ಮೆಚ್ಚಿ ಅವರೇ ಸ್ವಯಂ ಇಚ್ಛೆಯಿಂದ ಯಾವುದೇ ಒಂದು ಇದಿಲ್ಲದೆ ಬಂದಿದ್ದಾರೆ. ಆದರೆ ರಸ್ತೆಯ ಸ್ವಲ್ಪ ಕಾಮಗಾರಿದು ಸಾಹೇಬ್ರ ಜೊತೆ ಅವರ ಅಳಲು ಇದೆ, ಅದು ಅವರು ಆಮೇಲೆ ಕಾರ್ಯಕ್ರಮ ಆದಮೇಲೆ ಮಾತಾಡ್ಬೋದು. ಆದರೆ ಇದಿಷ್ಟು ಜನ ಸೇರಕ್ಕೆ ನಮ್ಮ ವಲಯಾಧ್ಯಕ್ಷರು ಕಟ್ಟಡ ಗಣೇಶ್ ಅವರು, ಕಾವೇರಿ ಬಡಾವಣೆ ಸೇರ್ಪಡೆಗೆ ಕಟ್ಟಡ ಗಣೇಶ್ ಅವ್ರದ್ದು ಭಾಳ ಪಾತ್ರ ಇದೆ. ಹಾಗೆಯೇ ನಮ್ಮ ಈ ಭಾಗದಲ್ಲಿ ಸೇರಕ್ಕೆ ಆಲೆಮಾಡ ಸೋಮಣ್ಣ ಅವರು, ಕೋಟಮಾಡ ವಿಜಯ್ ಅವ್ರದ್ದು ಏನು ನಮ್ಮ ಇಲೆಕ್ಷನ್ ಟೈಮಲ್ಲಿ, ಶಾಸಕರ ಇಲೆಕ್ಷನ್ ಟೈಮಲ್ಲಿ ಅಟ್ಟಣ ಕಾರ್ಯಪ್ಪ ಅವರ ಇದರಲ್ಲಿ ಇವರು ಮುಂಚೂಣಿಯಲ್ಲಿದ್ದರು. ಆದರೆ ಇವತ್ತು ಅವರು ಅದನ್ನೆಲ್ಲ ಬದಿಗಿಟ್ಟು ಏನು ಶಾಸಕರ ಕಾರ್ಯವೈಖರಿಯನ್ನು ಮೆಚ್ಚಿ ಇವತ್ತು ಈ ಪಕ್ಷ ಸೇರ್ಪಡೆ ಕಾರ್ಯಕ್ರಮಕ್ಕೆ ಬಂದು ಅವರ ಜೊತೆಯಲ್ಲಿ ಒಂದು ಹತ್ತಾರು ಜನರನ್ನು ಕರ್ಕೊಂಡು ಬಂದಿದ್ದಾರೆ. ಇನ್ನೂ ಒಂದು 7-8 ಜನ ಈಗ ಹೇಗೆ ಚೊಟ್ಟನಮಡ ಸುಬ್ರಹ್ಮಣ್ಯ ಅವರು ಹೇಳಿದ್ರು, ನನಗೆ ಅಭಿಮಾನ ಇದೆ, ನಾನು ಗುರುತಿಸ್ಕೊಳ್ಳೋದಿಲ್ಲ ಅಂತ, ಅದು ಮಾತಾಗೋದಿಲ್ಲ. ರೋಡ್ ಆಗ ಗಂಟ ಗುರುತಿಸ್ಕೊಳ್ತೀವಿ, ಮಗ ಸೇರಿದ್ದಾನೆ, ಅದಕ್ಕೆ ಧನ್ಯವಾದ ಅವರಿಗೆ. ಹೇಗೆಂದರೆ ನೀವು ಗುರುತಿಸ್ಕೊಂಡ್ರೆ ಗುರುತಿಸ್ಕೊಳ್ಳೋದು ಹೋದರೆ ನಾಳೆಗೆ ನಿಮ್ಮ ಸಮಸ್ಯೆನ ಏನು ಹೇಳೋದು? ಸಾಹೇಬ್ರ ಹತ್ರ ಹೋದರೆ ಹೇಳ್ತಾರೆ, ನಾನು ಹಾಗೆ ನಿನ್ನನ್ನು ಗುರುತಿಸ್ಕೊಳ್ಳೋದಿಲ್ಲ, ಅಭಿಮಾನ ಇದೆ ಅಂತ ಹೇಳಿದ್ರೆ ಹೇಗೆ ನಿಮ್ಮ ಕೆಲಸ ಆಗೋದು? ಅದಕ್ಕೆ ನೀವೊಂದು ಪಕ್ಷದಲ್ಲಿ ಯಾವುದೇ ಪಕ್ಷ ಆಗಲಿ ಗುರುತಿಸ್ಕೊಳ್ಳಿ, ಗುರುತಿಸ್ಕೊಂಡ್ರೆ ಮಾತ್ರ ವ್ಯವಹಾರ ಆಗೋದು. ಈಗ ನಿಮಗೆ 5 ಲಕ್ಷ ರೂಪಾಯಿದು ರಸ್ತೆ ಆಗಿದೆ ಅಲ್ಲಿ, ಶಾಸಕರಿಗೆ ವಲಯ ಅಧ್ಯಕ್ಷರು ಕಟ್ರ ಗಣೇಶ್ ಅವರು ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಇವರೆಲ್ಲ ಎಷ್ಟು ಇದು ಮಾಡಿದ್ದಾರೆ. ಮಾಡಿ ಸೇರಿ ಇದು ಜೀವಮಾನದಲ್ಲಿ ಆಗಿದ್ದ BJP ಆಡಳಿತ 20 ವರ್ಷ ಇದ್ದು ಅವರಿಗೆ ರೋಡ್ ಆಗಿಲ್ಲ, ನೀವು ಒಂದು ಮಾಡಿ ಮಾಡಿ ಅಂತೇಳಿ ಸಾಹೇಬರು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಅದು ಬಂದ ಒಂದು ವರ್ಷದಲ್ಲೇ ನಿಮ್ಮ ರೋಡ್ ಆಗಿದೆ. ಈಗ ನೀವು ಸಭೆಗೆ ಬಂದು ನಾನು ಎಂಥದ್ದು ಅಭಿಮಾನ ಇದೆ, ನಾನು ಪಕ್ಷದಲ್ಲಿ ಗುರುತಿಸ್ಕೊಳ್ಳೋದಿಲ್ಲ ಅಂದರೆ ಅದು ಏನು ಮಾತಾಯಿತು? ಅದು ಆಗೋದಿಲ್ಲ. ನಿಂತು ನಿಮಗೆ ಸ್ವಾಗತ ಇದೆ, ಮಗ ಸೇರಿದ್ದಾನೆ, ಮಗ ಸೇರಿರೋದ್ರಿಂದ ತೊಂದರೆ ಇಲ್ಲ. ಅವನು ಯುವಕ, ಅವನು BJPಯಲ್ಲಿ ಕೆಲಸ ಮಾಡ್ತಾಯಿದ್ದ. ಈಗ ಪಕ್ಷದಲ್ಲಿ ಸಾಹೇಬರು ಕೆಲಸ ಕಾರ್ಯವನ್ನು ಮೆಚ್ಚಿ ಬಂದಿದ್ದಾರೆ. ಸೊ ಸೇರಿದ ಇವತ್ತು ಎಲ್ಲ ಕಾರ್ಯಕರ್ತರಿಗೆ ನಾನು, ನಮ್ಮ ವಲಯಾಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಮ್ಮ ವಿಜಯ್ ಅವರು ಏನು ಪಕ್ಷಕ್ಕೆ ಸೇರಿದ್ದಾರೆ, ಅವ್ರನ್ನ ನಮ್ಮ ಶೆಟ್ಟಿಗೇರಿಯ ಎಡಭಾಗದ 261ನೇ ಬೂತ್ಗೆ ಬೂತ್ ಅಧ್ಯಕ್ಷರನ್ನಾಗಿ ನೇಮಿಸಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತೀನಿ. ಅದು ಇವತ್ತೇ ಇಲ್ಲಿ ಅಧ್ಯಕ್ಷರು, ವಲಯ ಅಧ್ಯಕ್ಷರು ಇಲ್ಲ ಬ್ಲಾಕ್ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ನವೀನ್ ಅವರು ಮತ್ತು ಜಿಲ್ಲಾಧ್ಯಕ್ಷರು ಇದ್ದಾರೆ. ಅವ್ರನ್ನ ಇವತ್ತೇ ಡಿಕ್ಲೇರ್ ಮಾಡಿದ್ರೆ ನಮ್ಮ ಒಂದು ಚೊಟ್ಟನಮಡ CM Uday ಅವರಿದ್ದಾರೆ, ಇನ್ನೊಂದು ಅವ್ರ ಜೊತೆಗೆ ಇವರು 2 ಜನ ಜೋಡೆತ್ತುಗಳಾಗಿ ಕೆಲಸ ಮಾಡೋಕ್ಕೆ ಸಹಕಾರಿಯಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ನಮಗೆ ಬೂತ್ ಅಧ್ಯಕ್ಷರ 2 ಬೂತ್ ಇರೋದ್ರಿಂದ ಶೆಟ್ಟಿಗೇರಿಯಲ್ಲಿ ನಮಗೆ ಇವರು ಬಂದು ಸಿಕ್ಕಿದ್ದು ಭಾಳ ಒಳ್ಳೆಯದಾಗಿದೆ. ಆದ್ದರಿಂದ ನಾನು ವಲಯ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರಲ್ಲಿ ಮನವಿ, ಅದು ಇವತ್ತು ಸಭೆ ಮುಗಿಯೋದ್ರೊಳಗೆ ಡಿಕ್ಲೇರ್ ಮಾಡಿಬಿಟ್ರೆ ಇನ್ನು ತೊಂದರೆ ಇರೋದಿಲ್ಲ.
ತಾವೆಲ್ಲ ಭಾರಿ ಸಂತೋಷ. ಶಾಸಕರು ಮತ್ತು ಪಕ್ಷದ ತತ್ವ ಧ್ಯೇಯಗಳನ್ನು ಒಂದು ಗುರುತಿಸಿ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ, ಪಕ್ಷದ ತತ್ವಗಳನ್ನು ಗುರುತಿಸಿಕೊಂಡು ಇವತ್ತು ತಾವೆಲ್ಲ ಪಕ್ಷಕ್ಕೆ ಸುಮಾರು 20ರಿಂದ 25 ಜನ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೀರಾ. ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಎಲ್ಲ ಇವರು ಕೂಡ ಇವತ್ತು ಸೇರ್ಪಡೆಗೊಂಡಿದ್ದು ಈ ಶೆಟ್ಟಿಗೇರಿ ಭಾಗದಲ್ಲಿ ಭಾರಿ ಸಂತೋಷ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿ ಭಾರಿ ಬಲವಾಗಿತ್ತು 2001 ಇಸವಿಯ ಸಮಯದಲ್ಲಿ. ಇವತ್ತು ಆ ಪಕ್ಷವನ್ನು ಪುನರ್ ಸಂಘಟಿಸಬೇಕು, ಅದೇ ರೀತಿಯಲ್ಲಿ ಬರಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಪಕ್ಷಕ್ಕೆ ಸೇರ್ಕೊಂಡಿದ್ದಕ್ಕೆ ನಾನು ಮೊದಲ ಅಭಿನಂದನೆ ಮತ್ತು ಸುಸ್ವಾಗತವನ್ನು ಸಲ್ಲಿಸುತ್ತಾ, ಈಗಾಗಲೇ ಕಾಂಗ್ರೆಸ್ ಪಕ್ಷ ಜಿಲ್ಲೆಯಲ್ಲಿ ಪಕ್ಷವನ್ನು ಒಂದು ತಳಮಟ್ಟದಿಂದ ಸಂಘಟಿಸಬೇಕಂತ ಹೇಳುವ ಒಂದು ನಿಟ್ಟಿನಲ್ಲಿ ಕಳೆದ ಒಂದು ತಿಂಗಳಿಂದ ಕೆಲವು ಕಾರ್ಯಕ್ರಮಗಳನ್ನು ಕೂಡ ಹಾಕೊಂಡಿದ್ದೀವಿ. ಅದೇ ರೀತಿ ಪ್ರತಿ ಬ್ಲಾಕ್ನಲ್ಲೂ ಕೂಡ ಪಕ್ಷದ ಹಿರಿಯ ನಾಯಕರ ಒಂದು ನೇತೃತ್ವದಲ್ಲಿ ಈ ಪೊನ್ನಂಪೇಟೆ ಬ್ಲಾಕ್ನಲ್ಲಿ ಅರುಣಮಾಚನವರ ನೇತೃತ್ವ, ವಿರಾಜಪೇಟೆಯಲ್ಲಿ ವೀಣಾಚನವರ ನೇತೃತ್ವ, ಇದರಲ್ಲಿ ನಾಪೋಕ್ಲು ಬ್ಲಾಕಿನಲ್ಲಿ TP Ramesh ಅವರ ನೇತೃತ್ವ, ಸೋಮವಾರಪೇಟೆಯಲ್ಲಿ ಲೋಕೇಶ್ ಅವರು, ಕುಶಾಲನಗರದಲ್ಲಿ ಚಂದ್ರಕಲಾ ಅವರು, ಮಡಿಕೇರಿಯಲ್ಲಿ HM Nandakumar ಅವರ ನೇತೃತ್ವದಲ್ಲಿ ಪಕ್ಷದ ಪ್ರತಿಯೊಂದು ವಲಯ ಕಾಂಗ್ರೆಸ್ಗೆ ಭೇಟಿ ನೀಡಿ ವಲಯಗಳಿಗೆ ಭೇಟಿ ನೀಡಿ ಅಲ್ಲಿ ಪಕ್ಷವನ್ನು ಪುನರ್ ಸಂಘಟಿಸಬೇಕು, ಪಕ್ಷದ ಎಲ್ಲ ವಲಯ ಅಧ್ಯಕ್ಷರುಗಳ ಒಂದು ಸಂಘಟನೆ ಮತ್ತು ಅಲ್ಲಿಯ ಬೂತ್ ಅಧ್ಯಕ್ಷರುಗಳನ್ನ ಒಂದು ಗುರುತಿಸೋ ಮೂಲಕ ಅಥವಾ ಹೊಸವಾಗಿ ಅವ್ರನ್ನ ಇದು ಮಾಡಿ ನೇಮಿಸೋ ಮೂಲಕ, ಜೊತೆಗೆ ಎಲ್ಲಿ 5 ವರ್ಷಗಳು ಕಳೆದಿದೆ ಅಲ್ಲಿ ವಲಯ ಕಾಂಗ್ರೆಸ್ಗಳನ್ನ ಬೇಕಾದಲ್ಲಿ ಅವ್ರನ್ನ ಕೂಡ ಚೇಂಜ್ ಮಾಡೋದು, ಮತ್ತೆ ಅಲ್ದೋರೆ ಅವ್ರನ್ನೇ ಮುಂದುವರ್ಸೋದು, ಈ ಥರದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅದ್ರ ಜೊತೆಲಿ ಏನಂದರೆ ಪ್ರತಿ ಇದ್ರಲ್ಲೂ ಅಷ್ಟೇ ಪಕ್ಷಕ್ಕೆ ಒಂದು ಹಂತ ಒಂದು ಸಮಯ ಅಂತ ಇದೆ. ಆ ಸಮಯ ಆದಮೇಲೆ ಎಲ್ಲರೂ ಇನ್ನೊಬ್ರಿಗೆ ಅವಕಾಶ ಸಿಗಬೇಕು. ಕೆಲವಾರು ವರ್ಷಗಳ ಹಿಂದೆ ಇತ್ತು ನಾವೇ ನಾವೇ ಅಂತ ಹೇಳಿ ಆಮೇಲೆ ನಮ್ಮಲ್ಲೇ ಅವ್ರನ್ನ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಅಲ್ಲಿ ಬೇಡದ ಒಂದು ಇದು ಕೂಡ ಜಾಸ್ತಿ ಬೆಳೀತದೆ. ಏನಂದರೆ ಇನ್ನೊಬ್ಬರನ್ನ ಚೇಂಜ್ ಮಾಡೋದು ನಮ್ಮದೇ ಅಂತ ಹೇಳೋದು, ಅದು ಆಗಬಾರ್ದು. ಇದು ಪಕ್ಷ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಅವಕಾಶ ಇರಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಇವತ್ತು ಪಕ್ಷವನ್ನು ಸಂಘಟಿಸಬೇಕಂತ ನಿಟ್ಟಿನಲ್ಲಿ ನಾವು ಈ ಥರದ ಒಂದು ಕಾರ್ಯಕ್ರಮವನ್ನು ಕೊಡಗು ಜಿಲ್ಲೆಯಲ್ಲಿ ರಾಜ್ಯ ಅಧ್ಯಕ್ಷರ ಒಂದು ಆದೇಶ ಮೇಲೆ ಹಮ್ಮಿಕೊಂಡಿದ್ದೀವಿ. ಅದೇ ಥರ ಈಗಾಗಲೇ ನಾಪೋಕ್ಕಿನಲ್ಲಿ ಕೂಡ ಸುಮಾರು 18 ವಲಯಗಳಲ್ಲಿ ಎಲ್ಲ ವಲಯಗಳು ಕೂಡ ಸಭೆ ನಡೆದು ಕೆಲವಾರು ಅಧ್ಯಕ್ಷರುಗಳನ್ನು ಕೂಡ ಅಲ್ಲೇ ಹೆಸರನ್ನು ತಗೊಂಡಿದ್ದಾರೆ. ಆಮೇಲೆ ಜಿಲ್ಲಾ ಕಾಂಗ್ರೆಸ್ಸಿನಲ್ಲಿ ಪಕ್ಷದ ಹಿರಿಯ ನಾಯಕರುಗಳು, ಶಾಸಕರನ್ನು ಕೂತ್ಕೊಂಡು ನಾವು ಅದನ್ನು ಹೆಸರನ್ನು ಕೂಡ ಅನುಮೋದಿಸೋ ಕೆಲಸ ಮಾಡ್ತೀವಿ. ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಕೂಡ ಸಮಯ ಕಳೆದವ್ರದ್ದು ಅವ್ರನ್ನ ಈ ಸಂದರ್ಭದಲ್ಲಿ ಯಾವ ರೀತಿ ಅಂತ ಹೇಳೋದನ್ನು ಮಾಡಬೇಕು ಮತ್ತು ಅದನ್ನು ಸಂಘಟಿಸೋ ದೃಷ್ಟಿಯಿಂದ ಎಲ್ಲರಿಗೂ ಕೂಡ ಅವಕಾಶಗಳಿದೆ, ಅದನ್ನು ಕೂಡ ಚೇಂಜ್ ಮಾಡಬೇಕಾ ಮುಂದುವರ್ಸ್ಬೇಕಂತ ಹೇಳೋ ಒಂದು ವಿಚಾರಗಳು ಕೂಡ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರ ಒಂದು ವಿವೇಚನೆಗೆ ಬಿಟ್ಟಿರ್ತದೆ. ಆದರೆ ನಾವು ಕೂಡ ಅದಕ್ಕೆ ಸರಿಯಾದ ಪೂರಕವಾದ ಒಂದು ಸಭೆ ನಡೆಸಿ ಅದಕ್ಕೆ ಸರಿಯಾದ ವಿವರಣೆಗಳನ್ನು ಕೂಡ ಕೊಡಬೇಕಂತ ಹೇಳೋ ಒಂದು ಆದೇಶ ಕೂಡಿದೆ. ಅದೇ ರೀತಿಯಲ್ಲಿ ಪಕ್ಷವನ್ನು ಇವತ್ತು ನಾವೆಲ್ಲ ರೀತಿಯಲ್ಲಿ ಸಂಘಟಿಸ್ಬೇಕಂತ ಹೇಳೋದು ಮತ್ತು ಮುಂಚೂಣಿ ಘಟಕಗಳು, ಈ ಮುಂಚೂಣಿ ಘಟಕಗಳನ್ನು ಕೂಡ ಇವತ್ತು ನಾವು ಸಂಘಟಿಸಬೇಕಾಗಿದೆ. ನಮ್ಮಲ್ಲಿ ಕೆಲವಾರು ಮುಂಚೂಣಿ ಘಟಕಗಳು ಇದೆ, ಆದರೆ ಕೆಲವೊಂದು ಸ್ವಲ್ಪ ಹೆಸರಿಗೆ ಮಾತ್ರ ಇದೆ. ಎಲ್ಲರನ್ನೂ ಕೂಡ ಒಂದು ಪುನರ್ಚಾಲನೆ ಕೊಟ್ಟು ಏನು ನಾವು ಕಳೆದ 20-25 ವರ್ಷಗಳಿಂದ ನಮ್ಮ ಇಲ್ಲಿ ಕಾಂಗ್ರೆಸ್ ಶಾಸಕರಿಲ್ಲದೆ ಜಿಲ್ಲಾ ಪಂಚಾಯತಿ ಎಲ್ಲ ಕೆಲವು ಸದಸ್ಯರುಗಳಿದ್ರು, ಕಾಂಗ್ರೆಸ್ ಶಾಸಕರಿಲ್ಲದೆ ನಾವು ತುಂಬ ಒಂದು ಹದಗೆಟ್ಟ ಒಂದು ವಾತಾವರಣ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಆಗಿತ್ತು. ಯಾಕೆಂದರೆ ಇವತ್ತು ಎಲ್ಲ ವಿಚಾರಗಳೇ ತಾವೇ ನೋಡ್ತಿದ್ರಿ. ಇವತ್ತು ನಮ್ಮ ಸರ್ಕಾರ ಇದೆ, ಒಂದು ಸರ್ಕಾರ ಒಂದು ಇವತ್ತು ಕಾಂಗ್ರೆಸ್ಸಿನ ಒಬ್ಬ ಶಾಸಕರಿರೋದ್ರಿಂದ ಇವತ್ತು ನಮಗೆ ಎಲ್ಲ ಥರದ ರೀತಿಯ ಸೌಲಭ್ಯಗಳು, ಕೆಲಸಗಳು, ಅಭಿವೃದ್ಧಿ ಕೆಲಸಗಳು, ರಸ್ತೆಗಳು, ಎಲ್ಲಾದರೂ ಕಾಲೇಜ್ ಸೀಟ್ಗಳು, ವೈದ್ಯಕೀಯ ಸೌಲಭ್ಯಗಳು ಇದೆಲ್ಲ ಸಿಗಲಿಕ್ಕೆ ಇವತ್ತು ನಮ್ಮ ಶಾಸಕರು, ಅದು ನಮ್ಮ ಶಾಸಕರು ಇವತ್ತು ತಾವೆಲ್ಲ ಸಂತೋಷ ಪಟ್ಕೊಳ್ಬೇಕು. ಜೊತೆಗೆ ಅವರು ಈ ಭಾಗದವರೇ, ಇವತ್ತು ಮುಖ್ಯಮಂತ್ರಿಗಳ ಬಾರಿ ಆಪ್ತ ಒಂದು ವಲಯದಲ್ಲಿ ಕೂಡ ಗುರುತಿಸ್ಕೊಂಡವರು, ಕಾನೂನು ಸಲಹೆಗಾರರು. ಇವತ್ತು ಕೊಡಗಿನ ಯಾವುದೇ ವಿಚಾರಗಳಿರಲಿ, ಇವತ್ತು ಕೊಡಗಿನ ಎಷ್ಟೋ ವಿಚಾರಗಳು ಎಲ್ಲ ನೆನೆಗುದಿ ಬಿದ್ದಿತ್ತು 10-15 ವರ್ಷಗಳಿಂದ. ಅದನ್ನೆಲ್ಲ ಇವತ್ತು ಒಂದು ಮುನ್ಮನೆ ತಗೊಂಡು ಬಂದು ಕೊಡಗಿಗಾಗಿ ಅವಕಾಶ ಮಾಡಿಕೊಡುವಂಥ ಕೆಲಸ ಕೊಡಗಿನ ಇವತ್ತು ತಮಗೆಲ್ಲ ಹೇಳಬೇಕಾದ್ರೆ ಕೆಲವಾರು ವಿಚಾರಗಳಲ್ಲಿ ಭಾರಿ ದೊಡ್ಡ ದೊಡ್ಡ ವಿಚಾರಗಳು ಇವತ್ತು ತಮಗೆಲ್ಲ ತಿಳಿದಿರುವಂಥದ್ದು. ನಮ್ಮ ಇವತ್ತು ಬೆಂಗಳೂರು ಕೊಡವ ಸಮಾಜದ ಒಂದು ವಿಚಾರ ನಮಗೆ ಸುಮಾರು 7 ಎಕರೆಯಷ್ಟು ಇದನ್ನ, ಅದು ಸುಲಭದ ವಿಚಾರ ಅಲ್ಲ. ಇವತ್ತು ಬೆಂಗಳೂರಿನಂಥ ರಾಜಧಾನಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲಿ ಒಂದು ಸೆಂಟಿಗೆ ಒಂದು ಅಡಿಗೆ ಎಷ್ಟು 4,000 5,000 ರೂಪಾಯಿ ರೇಟ್ ಇದೆ. ಅಂಥದ್ರಲ್ಲಿ ಇವತ್ತು ನಮ್ಮ ಒಂದು ಬೆಂಗಳೂರು ಕೊಡವ ಸಮಾಜಕ್ಕೆ 7 ಎಕರೆ ಸ್ಥಳವನ್ನು ಮಂಜೂರು ಮಾಡುವಲ್ಲಿ ಸರ್ಕಾರದ ಒಂದು ಮಿನಿಮಮ್ ಪ್ರೈಸಿಗೆ ಅದನ್ನು ಇದು ಮಾಡಿ ಫಿಕ್ಸ್ ಮಾಡಿ ನಮ್ಮ ರಾಜ್ಯ ಸಂಪುಟದ ಕೆಲವು ಸಚಿವರ ಒಂದು ಬೆಂಬಲದೊಂದಿಗೆ ಇವತ್ತು ನಮಗೆ ಆಗಿದ್ದು ಅದು ನಮ್ಮ ಶಾಸಕರ. ನಾನು ಇದನ್ನ ಪದೇ ಪದೇ ಕೆಲವಾರು ವರ್ಷಗಳಿಂದ ಕೂಡ ನಾನು ಸುಮಾರು ರಾಜ್ಯಕ್ಕಿಲ್ದಾಗ ಕೂಡ ಹೇಳ್ತಾ ಬರ್ತಿದ್ದೆ. ನಾವು ಸೂಚಿಸುವಂತ ಒಬ್ಬ ನಾಯಕ, ನಾವು ಅಥವಾ ನಾವು ರೆಪ್ರೆಸೆಂಟ್ ಮಾಡೋ ಒಬ್ಬ ನಾಯಕ ಎಲ್ಲ ವಿಧದಲ್ಲಿ ಅವನಿಗೆ ಒಂದು ಗುರುತುವಿಕೆ ಇರಬೇಕು, ಅವನಿಗೆ ಒಂದು ವಿಚಾರಾತ್ಮಕವಾದ ಒಂದು ದೂರಗಾಮಿತನದ ಒಂದು ವ್ಯವಸ್ಥೆ ಇರಬೇಕಂತ ಹೇಳೋದು. ಅದೇ ರೀತಿ ನಮ್ಮಲ್ಲಿ ಕೊಡಗಿನಿಂದ ಏನು ನಾವು ಚುನಾಯಿತರಾಗಿದ್ದಾರೆ ಎಲ್ಲ ಕೂಡ ನಮ್ಮ ಚುನಾಯಿತರ ಪ್ರತಿಗಳು ಭಾರಿ ಹೆಸರುವಾಸಿಯಾದವರು, ಕೆಲವಾರು ನಾಯಕರಿದ್ದಾರೆ. ಎಲ್ಲ ನಾನು ಹೇಳುವ ಕೆಲವಾರು ಸಂದರ್ಭಗಳನ್ನ ಹೇಳಿದ್ದೀನಿ. ಅದೇ ರೀತಿ ಇವತ್ತು ಆ ಸಾಲಿಗೆ ನಮ್ಮ ಎಸ್ ಪೊನ್ನಣ್ಣನವರು ಇವತ್ತು ಸೇರ್ತಿದ್ದಾರೆ. ಇವತ್ತು ರಾಜ್ಯದಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸ್ಕೊಂಡು ನಾವು ಸಂತೋಷ. ಯಾಕೆಂದ್ರೆ ಕೊಡಗಿನಲ್ಲಿ ಕೇವಲ 2 ನಾವು MLA ಸೀಟ್ಗಳಿರೋದು, ಶಾಸಕರಿರೋದು. ಅದ್ರ ಮಧ್ಯೆ 224 ಶಾಸಕರಲ್ಲಿ ಒಬ್ಬ ಪ್ರಭಾವಿ ಶಾಸಕರಾಗಿ ಕೊಡಗಿನ ಒಬ್ಬ ಜನಪ್ರತಿನಿಧಿ ಗುರುತಿಸ್ಕೊಳ್ಳೋದಾದ್ರೆ, ಇಬ್ಬರು ಶಾಸಕರಲ್ಲಿ ಗುರುತಿಸ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ಆ ಮಾನ್ಯತೆ ತಗೊಳ್ಬೇಕಾದ್ರೆ ಎಲ್ರಿಗೂ ಆಗೋದಿಲ್ಲ, ಅದು ಮಾನ್ಯತೆ ಎಲ್ರಿಗೂ ಸಿಗೋದು ಇಲ್ಲ. ಇವತ್ತು ನಾವು ನಮ್ಮ ವಿರೋಧ ಪಕ್ಷದಲ್ಲಿ ಕೆಲವರು ಶಾಸಕರು 5-6 ವರ್ಷಗಳ ಕಾಲ ಗೆದ್ದಿದ್ರು, ಅವರಿಗೆ ಒಂದು ಮಂತ್ರಿ ಸ್ಥಾನ ಸಿಗ್ಬೇಕಾದ್ರೆ ಒದ್ದಾಡಿದ್ರು. ಇದನ್ನ ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನಾವು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕು, ನಾವು ಸಂಘಟನೆ ಆಗಬೇಕು. ನಮಗೆ ಇಲ್ಲಿ ನಮ್ಮ ಎಲ್ಲ ಇರುವಂತಹ ನಾವು ಇವತ್ತು ಕೊಡಗು ಬೇಕಾದಷ್ಟು ತೊಂದರೆಗಳಿದ್ದೀವಿ. ನಮ್ಮ ಜನ್ಮಭೂಮಿ ಆಗಲಿ, ಬಾಣೆಗಳಾಗಲಿ, ನಮ್ಮ ಆಸ್ತಿ ವಿಚಾರಗಳಾಗಲಿ, ಬೇರೆ ಬೇರೆ ಅಭಿವೃದ್ಧಿ ವಿಚಾರಗಳಲ್ಲಿ ಆವಾಗ ಯಾರು ನಮ್ಮ ರೆಪ್ರೆಸೆಂಟ್ ಮಾಡ್ತಾರೆ, ನಮ್ಮಲ್ಲಿ ಚುನಾಯಿತರಾಗಿ ನಮ್ಮನ್ನು ಪ್ರತಿನಿಧಿಸ್ತಾರೆ, ಅವರು ರಾಜ್ಯದ ಮಂತ್ರಿಗಳ ಹತ್ರ, ಬಾರಿ ಒಂದು ಮುಖ್ಯಮಂತ್ರಿಗಳ ಹತ್ರ ಒಂದು ಉತ್ತಮವಾದ ಇದ್ರೆ ನಮ್ಮ ಪರಿಹಾರಗಳು ಆಗ್ತದೆ. ಮತ್ತು ಇವತ್ತು ಕೆಲವಾರು ವಿಚಾರಗಳಲ್ಲಿ ಪರಿಹಾರ ಆಗಿದೆ. ಇವತ್ತು ಅದನ್ನೆಲ್ಲ ನೋಡಿ ನೀವು ಇವತ್ತು ಸುಮಾರು 30ರಿಂದ 40 ಜನ ಇವತ್ತು ಪಕ್ಷವನ್ನು ಕೂಡ ನೀವು ಸೇರ್ಪಡೆಗೊಂಡಿದ್ದೀರಿ. ಜೊತೆ ಇವತ್ತು ನಾನು ಟಿ ಶೆಟ್ಟಿಗೆರೆ ವಲಯ ಕಾಂಗ್ರೆಸ್ನ ವಿಚಾರವಾಗಿ ಎರಡು ಮಾತಾಡ್ಬೇಕಂತ ಹೇಳಿದ್ರೆ, ಇವತ್ತು ವಲಯ ಕಾಂಗ್ರೆಸ್ ಭಾರಿ ಸುಭದ್ರವಾಗಿ ಒಂದು ಕಾಲದಲ್ಲಿತ್ತು. ಆದರೆ ನಮ್ಮಲ್ಲೇ ಕೆಲವಾರು ಏನು ಇಲ್ಲ, ಏನೋ ಒಂದು ವಲಯದಲ್ಲಿ ಒಬ್ಬ ಅಧ್ಯಕ್ಷನಾಗಿ, ಒಬ್ಬ ಬೂತ್ ಅಧ್ಯಕ್ಷನಾಗಿ ಅಥವಾ ಇನ್ನೊಂದಾಗಿ ಏನೋ ದೊಡ್ಡ ವಿಚಾರ. ಆದರೆ ನಮ್ಮಲ್ಲಿರೋ ಒಳಗುಂದಿಗಳು ನಮ್ಮಲ್ಲೇ ಒಂಥರ ಯಾಕೆ ಆ ಥರದ ಇದಂತ ಗೊತ್ತಿಲ್ಲ. ಅದು ಎಷ್ಟಾದರೂ ನಾವು ನಮ್ಮ ಜೀವನ ಒಂದು 60-70 ವರ್ಷ ನಾವು ಪಕ್ಷಕ್ಕಾಗಿ ನಾವು ಕೆಲಸ ಮಾಡೋದು ಒಂದು 25, 30, 40 ವರ್ಷಗಳ ಸಂದರ್ಭಗಳು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಅವಕಾಶ ಕೊಡಬೇಕು. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರ ಎಲ್ರಿಗೂ ಸ್ವಾರ್ಥ. ನನಗೂ ಬೇಸರ ಆಗುವಂಥ ಎಷ್ಟೋ ವಿಚಾರಗಳು ನಾನು ಹೇಳಿದ ಕೆಲಸಗಳೆಲ್ಲ ಆಗೋದಿಲ್ಲ. ನನಗೂ ಶಾಸಕರ ಜೊತೆ ಎಲ್ಲ ಹೇಳಿದ ಕೆಲಸ ನಾನು ಎಷ್ಟೇ ಇದ್ರೂ ಕೂಡ, ನಾನು ಅಧ್ಯಕ್ಷ ಆಗಿದ್ರು ಕೂಡ ಆಗೋದಿಲ್ಲ. ನನಗೂ ಬೇಸರ ಆಗುವಂಥ ಒಂದೊಂದು ವಿಚಾರಗಳು ಬಂದೇ ಬರ್ತದೆ ಸಾಮಾನ್ಯ. ಯಾಕೆಂದ್ರೆ ಎಲ್ಲರನ್ನೂ ಮಾಡೋಕೆ ಕೂಡ ಆಗೋದಿಲ್ಲ, ಎಲ್ಲರೂ ಫೋನ್ ಕರೆಗಳನ್ನು ಕೂಡ ತೆಗಿಯೋಕ್ಕಾಗೋದಿಲ್ಲ. ನಾನು ಅಧ್ಯಕ್ಷನಾಗಿ ಫೋನ್ ಮಾಡಿದ್ರೆ MLAಗಳಿಗೆ ಒಂದ್ಸಲ ನಾವು ಅರ್ಥ ಮಾಡ್ಕೊಳ್ಬೇಕು ವಿಚಾರ ಏನಂತ ಹೇಳೋದು. ಆದ್ರಿಂದ ಇವತ್ತು ವಲಯ ಮಟ್ಟಗಳಲ್ಲಿ ಕೆಲವಾರು ಏನೇ ವಿಚಾರಗಳಿರಲಿ, ಇವತ್ತು ಟಿ ಶೆಟ್ಟಿಗೇರಿಯ ಒಂದು ವಲಯವನ್ನು ಸುಭದ್ರಗೊಳಿಸಬೇಕಾಗ್ತದೆ. ಒಂದು ಸಮಯದಲ್ಲಿ 11 ಚುನಾಯಿತ ಪ್ರತಿಗಳನ್ನ ಪಂಚಾಯತಿಯಲ್ಲಿ ನಾವು ಪಡ್ಕೊಂಡಿದ್ದು, 15ರಲ್ಲಿ 4 ಮಾತ್ರ ವಿರೋಧ ಪಕ್ಷದಲ್ಲಿ ಇತ್ತು. ಇವತ್ತು ಆ ರೀತಿಯ ಒಂದು ಮರುಕಳಿಸುವ ಯತ್ನ ಬರಬೇಕು. ಕೆಲವರು ಸ್ವಲ್ಪ ಯಾವುದಾದ್ರು ವಿಚಾರಗಳಲ್ಲಿ ಬೇಸರ, ಆ ಬೇಸರ ಇವತ್ತು ಒಂದು ಬೆಳೆದ ಮೇಲೆ ಒಂದು ವ್ಯವಸ್ಥೆಗೆ ಹೋದ್ಮೇಲೆ ಅದು ಬಿಡಬೇಕು. ನಾವು ಬೇರೆ ಬೇರೆ ರೀತಿಯ ನಾಯಕತ್ವಕ್ಕೆ ಹೋಗ್ಲಿಕ್ಕೆ ನಾವು ತಯಾರಾಗಬೇಕು. ಒಂದೇ ಕಡೆಯಲ್ಲಿ ನಾವು ಇರುವಂಥ ಕೆಲಸ ಅಲ್ಲ. ಆದ್ರಿಂದ ಎಲ್ಲರೂ ಸೇರಿ ಇವತ್ತು ನಾವೆಲ್ಲ ಏನೇ ಬೇಸರ ಇರಲಿ ಎಲ್ಲರನ್ನೂ ಸೇರಿಸ್ಕೊಂಡು, ಯಾಕೆಂದ್ರೆ ಅಷ್ಟು ಸುಲಭ ಇಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ನಾವು ಇಲ್ಲಿ ಸಂಘಟನೆ ಮಾಡ್ಬೇಕಾದ್ರೆ ಭಾರಿ ಪ್ರಾಬಲ್ಯವಿದೆ ಬಿಜೆಪಿಯ. ನಾವು ಕಳೆದ ಪ್ರಾಥಮಿಕ ಇದ್ರದ್ದು VSSN ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನೋಡಿದ್ದೀವಿ, ನಾವು ಬೈ ಎಲೆಕ್ಷನ್ ನೋಡಿದ್ದೀವಿ. ಇದರೆಲ್ಲದರ ಪ್ರಯುಕ್ತ ಇವತ್ತು ನಾವು ಸಂಘಟನಾತ್ಮಕ ಕೆಲಸ ಮಾಡಬೇಕು. ಇದ್ರ ಜೊತೆಗೆ ಈ ಕ್ಷೇತ್ರದ ರಸ್ತೆ ಅಭಿವೃದ್ಧಿ ವಿಚಾರಕ್ಕೆ ಶಾಸಕರು ನಾವೆಲ್ಲ ಪ್ರಯತ್ನ ಪಟ್ಟು ನಮ್ಮದು ಕೂಡ ಈ ಕ್ಷೇತ್ರ ಆಗಿದ್ದರಿಂದ ನಾವೆಲ್ಲರಿಗೂ ಬೇಕಾದ ಸಹಾಯಗಳನ್ನು ಕೆಲವಾರು ಇದನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳೋ ಪ್ರತಿಯೊಂದು ಕೆಲಸಗಳನ್ನು ಕೂಡ ಮಾಡ್ತಿದ್ದೀವಿ. ಎಲ್ಲ ಒಂದೇ ಸಲ ಏನೋ ಆಗೋದಿಲ್ಲ, ಎಲ್ಲ ತರುವಾಯ ಒಂದೊಂದು ಇದರಲ್ಲಿ ಬರ್ತದೆ. ತಾವೆಲ್ಲ 2 ವರ್ಷಗಳಲ್ಲಿ ನೋಡಿ ಈಗ ಸುಮಾರು ರಸ್ತೆಗಳೆಲ್ಲ ಆಗಿದೆ. ಆದ್ರಿಂದ ಇದನ್ನೆಲ್ಲ ನೆನಪಿನಲ್ಲಿ ಇಟ್ಕೊಂಡು ಪಕ್ಷದ ವಲಯ ಬೂತ್ ಅಧ್ಯಕ್ಷಗಳನ್ನ ನೇಮಿಸುವಂತ ಕೆಲಸವನ್ನು ಈಗಾಗಲೇ ವಲಯ ಅಧ್ಯಕ್ಷರು ತಾವು ಮಾಡಿ ಜಿಲ್ಲಾ ಕಾಂಗ್ರೆಸ್ಗೆ ಅನುಮೋದನೆಗೆ ಬ್ಲಾಕ್ ಕಾಂಗ್ರೆಸ್ ಕೊಡಬೇಕು. ಎಲ್ಲ ಹೊಸದಾಗಿ ಅಧ್ಯಕ್ಷರನ್ನ ಪುನರ್ ನೇಮಕ ಮಾಡಬೇಕಾದ್ರೆ ಅವ್ರನ್ನೇ ಆದ್ರೂ ಕೂಡ ಅವ್ರನ್ನ ಹೊಸದಾಗಿ ಜಿಲ್ಲಾ ಕಾಂಗ್ರೆಸ್ಸಿನ ಸಭೆಯಲ್ಲಿಟ್ಟು ಅದನ್ನ ಅನುಮೋದಿಸಿ ನಾವು ಕೊಡ್ತೀವಿ. ಆದ್ರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ಎಲ್ಲ ತಾವು ಸೇರಿದ ಕಾರ್ಯಕರ್ತರು ತಾವಿದ್ದೀರಾ, ಹೊಸದಾಗಿ ಬಂದಿದ್ದೀರಾ, ನೀವೆಲ್ಲ ದಯವಿಟ್ಟು ಶಾಸಕರು ಮತ್ತು ಪಕ್ಷ ರಾಜ್ಯದ ಸರ್ಕಾರ ಮಾಡುವ ಕೆಲಸ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೊಡುವಂತಹ ಒಂದು ಇದು ಸ್ಪಂದನೆ, ಇದನ್ನೆಲ್ಲ ತಾವು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷವನ್ನು, ಯಾಕೆಂದ್ರೆ ನಾವು ಇವತ್ತು ಪಕ್ಷ ಸೇರಿದ್ದೀವಿ, ನಮ್ಮ ರಸ್ತೆ ಆಯಿತು, ನಾವು ಶಾಲಾ ಆ ಥರ ಆಗಬಾರ್ದು. ಪಕ್ಷವನ್ನು ನಿರ್ದಿಷ್ಟವಾಗಿ ಒಂದು ಇದರಲ್ಲಿ ತಗೊಂಡು ಹೋಗುವಂಥ ಕೆಲಸಕ್ಕೆ ತಾವು ಮುಂದಾಗಬೇಕು. ತಾವು ತಮ್ಮ ಸುತ್ತಮುತ್ತಲ ಮನೆಗಳಲ್ಲಿ ಇದ್ರ ಬಗ್ಗೆ ಇವತ್ತಿನ ಅಭಿವೃದ್ಧಿಗಳು, ನಮ್ಮ ಶಾಸಕರು ಮಾಡ್ತಿರುವಂಥ ಕೆಲಸಗಳು, ಇವತ್ತು ಒಂದೊಂದು ವಿಚಾರದಲ್ಲಿ ಪ್ರತಿಯೊಂದು ಇವತ್ತು ಈ ಭಾಗದಲ್ಲೆಲ್ಲ ತುಂಬ ಎಲ್ಲ ರೀತಿಯ ಜನ ಇದ್ದಾರೆ. ಅದರಲ್ಲೂ ಕೊಡವ ಜನಾಂಗದವರು ಭಾರಿ ಇದ್ದಾರೆ. ಅವರಿಗೆಲ್ಲ ಏನು ಸಹಾಯ ಆಗಿದೆ ಅಂತ ಹೇಳೋ ನೋಡ್ಬೇಕಿತ್ತು. ಇವತ್ತು ನಾವು ಅದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ. ನಾವು ಎಷ್ಟೋ ವರ್ಷಗಳಿಂದ ಪರಿತಪಿಸಿದಂಥ ವ್ಯವಸ್ಥೆಗಳೆಲ್ಲ ಇವತ್ತಾಗಿದೆ. ಇವತ್ತು ನಮ್ಮ ಇದರಲ್ಲಿ ನಮ್ಮ ಕೊಡಗರು ಅಂತ ಹೆಸರಿತ್ತು, ಅದು ಕೊಡವ ಅಂತ ಬರಬೇಕಾಯ್ತು. ಆ ಕೊಡವ ಅಂತ ಬರಬೇಕಾದ್ರೆ 10 ವರ್ಷಗಳಿಂದ ಇದ್ರೂ ಕೂಡ ಆಗಿಲ್ಲ. ಮಾನ್ಯ ಶಾಸಕರ ಒಂದು ಇದರಲ್ಲಿ ಕೂಡ ಅದು ಆಯಿತು. ಅದರಿಂದ ಇದಕ್ಕೆಲ್ಲ ಆಗ್ಬೇಕಾದ್ರೆ ಅಂತಂತ ದೊಡ್ಡ ವಿಚಾರಗಳು ಒಂದು ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಬೇಕು, ಒಂದು ಮುಖ್ಯಮಂತ್ರಿ ಸಹಿ ಆಗ್ಬೇಕಾದ್ರೆ ಅಷ್ಟು ಸುಲಭದ ವಿಚಾರಗಳಲ್ಲ. ಆದ್ರಿಂದ ತಾವೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದ ಸರ್ಕಾರ ಮತ್ತು ಉತ್ತಮವಾದ ಒಂದು ನಾಯಕತ್ವ ರೂಪಿಸುವಂತ ಕೆಲಸವನ್ನು ಮಾನ್ಯ ಶಾಸಕ ಪೊನ್ನಣ್ಣನವ್ರ ಮೂಲಕ ನಾವು ವಿರಾಜಪೇಟೆ ಕ್ಷೇತ್ರದಲ್ಲಿ ಮಾಡುವ, ಈ ಭಾಗದಲ್ಲಿ ಮಾಡುವ, ನಮ್ಮ ಹತ್ತಿರದ ಒಂದು ಪಂಚಾಯತಿಯವರು ಬೆಳ್ಳೂರು ಗ್ರಾಮದವರು, ಈ ಪಂಚಾಯತಿಯ ಹತ್ತಿರದಲ್ಲೇ ಇರುವವರು, ಆದ್ರೆ ನಮಗೆಲ್ಲ ಕೂಡ ಅನುಕೂಲ. ಪ್ರತಿಯೊಬ್ಬರು 100ಕ್ಕೆ 99ರಷ್ಟು ಕಾಂಗ್ರೆಸ್ಗಳಾದ್ರೆ ಮುಂದಿನ ದಿನಗಳಲ್ಲಿ ಮಾನ್ಯ ಪೊನ್ನಣ್ಣನವರಿಂದ ಒಂದು ಒಳ್ಳೆಯ ಅವಕಾಶಗಳು ನಮ್ಮ ಈ ಕ್ಷೇತ್ರದ ಈ ಸುತ್ತಮುತ್ತಲಿನ ಜಾಗಕ್ಕೆ ಬರಲಿದೆ. ಇದನ್ನ ನಾವೆಲ್ಲ ಭಾರಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಂತ ವಿಚಾರ. ಆದ್ರಿಂದ ತಾವೆಲ್ಲ ತಮ್ಮ ಮನೆಗಳಲ್ಲಿ ಸುತ್ತಮುತ್ತಲಲ್ಲಿ ಮಾತಾಡಿ ಆದಷ್ಟು ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷ ಸೇರಿಸಿ ಮುಂದಿನ ದಿನಗಳಲ್ಲಿ ಮುಂದಿನ ಕೂಡ ನಮ್ಮ ತಾಲೂಕಿನಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿದೆ, ಪಂಚಾಯತ್ ಚುನಾವಣೆಗಳಿದೆ, ಅದರಲ್ಲಿ ನಮ್ಮ ಪಕ್ಷದವರು ಆರಿಸಿ ಹೆಚ್ಚು ಬಂದ್ರೆ ನಿಮ್ಮೆಲ್ಲ ಕೆಲಸಗಳಾಗ್ತಾ ಇಲ್ಲಿ ರಾಜಕೀಯ ಬಿಟ್ಟು ಬಿಡಿ, ನಮಗೆ ಒಬ್ಬ ಒಳ್ಳೆ ನಾಯಕ ಸಿಕ್ಕಿದ್ದಾರೆ, ಆ ನಾಯಕರನ್ನ ಸೇರಿಸ್ಕೊಂಡು ನಮ್ಮ ಕೆಲಸಗಳು ಮಾಡುವಂತ ಕೆಲಸವನ್ನು ಮುಂದಿನ ಮಾಡುವಂತ ಹೇಳೋ ಒಂದು ಗಟ್ಟಿ ನಿರ್ಧಾರದ ಮೇಲೆ ತಾವೆಲ್ಲ ಪಕ್ಷಕ್ಕೆ ಇವತ್ತೇನೋ ಸೇರಿದಂತಲ್ಲ, ತಮ್ಮ ತಮ್ಮ ಸುತ್ತಮುತ್ತಲು ಇನ್ನೂ ಒಬ್ಬ 10-10 ಜನರನ್ನ ಕರ್ಕೊಂಡು ಬರುವಂತ ಕೆಲಸ ಮಾಡಬೇಕು. ಅದರಿಂದ ಇವರು ಇವತ್ತು ನಮ್ಮ ಇವರ ನಾಯಕತ್ವದಲ್ಲಿ ಭಾರಿ ಅವರು ಸ್ಫೂರ್ತಿಯುತವಾಗಿ ಬಿಜೆಪಿ ಕೆಲಸ ಮಾಡ್ತಿದ್ದವರು ಇವತ್ತು ನಮ್ಮ ಜೊತೆ ಬಂದು ಇವತ್ತು ಭಾರಿ ಸಂತೋಷ ಆಯಿತು. ಆದರೆ ವಿಜಯ್ ಅವರು ಅದರಿಂದ ಅವರ ಒಂದು ಮೂಲಕ ತಾವೆಲ್ಲ ಇನ್ನು ಮುಂದೆ ನಾವು ಪಕ್ಷವನ್ನು ಒಂದು ಉತ್ತಮ ರೀತಿಯ ಒಂದು ಸಂಘಟನೆಯ ಮೂಲಕ ಇಲ್ಲಿ ತಗೊಂಡು ಹೋಗುವಂತ ಹೇಳೋದನ್ನ ಹೇಳುತ್ತಾ, ಎಲ್ಲರೂ ಏನೇ ಭಿನ್ನಮತ ಇರಲಿ, ಯಾರು ಬೇಸಲ್ಲಿ ಅವ್ರನ್ನ ಪುನಃ ಸೇರಿಸ್ಕೊಂಡು ಪಕ್ಷವನ್ನು ಕಟ್ಟು ಅಂತ ಹೇಳುವ ಎರಡು ಮಾತುಗಳನ್ನ ಹೇಳುತ್ತಾ ನನಗೆ ಅವಕಾಶ ಕೊಟ್ಟು ತಮಗೆಲ್ಲ ಒಂದು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.